ಪಾಲನಜೋಗಿಹಳ್ಳಿ ಪ್ರವೇಶ ದ್ವಾರದ ಬಳಿ ದುರ್ವಾಸನೆಯೊಂದಿಗೆ ತ್ಯಾಜ್ಯ ರಾಶಿಗಳ ಸ್ವಾಗತ, ಕಣ್ಮುಚ್ಚಿ ಕುಳಿತ ಪಂಚಾಯಿತಿ, ಜನರ ಆಕ್ರೋಶ. ಹೌದು, ದೊಡ್ಡಬಳ್ಳಾಪುರ ತಾಲೂಕಿನ ಕೊಡಿಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಡುವಂತಹ ಪಾಲನಜೋಗಿಹಳ್ಳಿ ಪ್ರವೇಶ ದ್ವಾರದ ಬಳಿ ದುರ್ವಾಸನೆಯೊಂದಿಗೆ ತ್ಯಾಜ್ಯ ರಾಶಿ ಸ್ವಾಗತವನ್ನ ಮಾಡ್ತಾ ಇದೆ. ಪಾಲನಜೋಗಿಹಳ್ಳಿ ದಿನದಿಂದ ದಿನಕ್ಕೆ ನಗರಕ್ಕೆ ಹೊಂದಿಕೊಳ್ತಾ ಇದ್ದು, ಇದಕ್ಕೆ ತಕ್ಕಂತೆ ತ್ಯಾಜ್ಯ ವಿಲೇವಾರಿ ಸಮರ್ಪಕವಾಗಿ ಆಗದೆ ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಪಾಲನಜೋಗಿಹಳ್ಳಿಯನ್ನ ಪ್ರವೇಶಿಸುತ್ತಿದ್ದಂತೆ ಸುಸ್ವಾಗತ ಎಂಬ ಬೃಹತ್ ಒಂದು ನಾಮಫಲಕ ಸ್ವಾಗತಿಸ್ತಾ ಇದ್ದು, ಅದನ್ನ ದಾಟಿ ಮುಂದೆ ಹೆಜ್ಜೆ ಹಾಕುತ್ತಿದ್ದಂತೆ ದುರ್ವಾಸನೆಯೊಂದಿಗೆ ರಸ್ತೆಯ ಬದಿಯಲ್ಲಿ ತ್ಯಾಜ್ಯ ರಾಶಿಗಳು ಕಣ್ಣಿಗೆ ರಾಚುತ್ತದೆ. ಸ್ಥಳದಲ್ಲಿ ಪಾರ್ಕ್, ಶಾಲೆ, ದೇವಸ್ಥಾನ, ಅಂಗಡಿಗಳು, ಮನೆಗಳು ಇದ್ದು, ಇದರ ಪಕ್ಕದಲ್ಲಿ ಇರುವಂತಹ ತ್ಯಾಜ್ಯ ರಾಶಿಗಳು ಮಕ್ಕಳು, ವೃದ್ಧರು, ಮಹಿಳೆಯರು ಹಾಗೂ ರೋಗಿಗಳ ಆರೋಗ್ಯಕ್ಕೆ ಹಾನಿಯನ್ನ ಮಾಡ್ತಾ ಇದೆ. ಕಸದ ದುರ್ವಾಸನೆಯೊಂದಿಗೆ ಬೀದಿ ನಾಯಿಗಳ ಕಾಡು ಇಲ್ಲಿ ವಿಪರೀತವಾಗಿ ನಿರ್ಮಾಣ ಹೊಂದಿದ್ದು, ಹೋಟೆಲ್ ಆಹಾರ ತ್ಯಾಜ್ಯ, ಮಾಂಸದ ಅಂಗಡಿಗಳ ತ್ಯಾಜ್ಯದಿಂದಾಗಿ ಹಲವಾರು ಬೀದಿ ನಾಯಿಗಳು ಇಲ್ಲಿ ಠಿಕಾಣಿಯನ್ನ ಹೂಡಿವೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯೆ ಗಾಯತ್ರಿ ಮಂಜುನಾಥ್ ರವರು, ಕಸದ ಸಮಸ್ಯೆ ನಿವಾರಣೆ ಮಾಡಲು ಪಂಚಾಯಿತಿಗೆ ಹಲವು ಬಾರಿ ಮನವಿಯನ್ನ ಮಾಡಿದ್ದೇನೆ. ಸಿಸಿಟಿವಿ ಅಳವಡಿಕೆ ಮಾಡಿ ಕಸ ಹಾಕುವವರಿಗೆ ದಂಡ ವಿಧಿಸುವಂತೆಯೂ ಸಹ ಮನವಿಯನ್ನ ಮಾಡಿದ್ದೇನೆ. ಆದರೆ ಕೊಡಿಗೇಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಯಾವುದೇ ಒಂದು ಕ್ರಮವನ್ನ ಕೈಗೊಂಡಿಲ್ಲ. ಒಂದು ವೇಳೆ ಇದೇ ರೀತಿ ಬೇಜವಾಬ್ದಾರಿತನ ಮೆರೆದರೆ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಅಂತ ಅವರು ಎಚ್ಚರಿಕೆಯನ್ನ ನೀಡಿದ್ರು. ಪ್ರತಿದಿನ ಮನೆ ಮನೆಗೆ ಬಂದು ಕಸವನ್ನ ಶೇಖರಿಸಬೇಕು. ಆದ್ರೆ ಪಂಚಾಯಿತಿಯವರು ವಾರಕ್ಕೊಮ್ಮೆ ಮಾತ್ರ ಬಂದು ಕಸವನ್ನ ಶೇಖರಣೆ ಮಾಡ್ತಿದ್ದಾರೆ. ಇದರಿಂದಾಗಿ ಕಸ ಎಲ್ಲೆಂದರಲ್ಲಿ ಜನ ಹಾಕ್ತಿದ್ದಾರೆ. ಎರಡು ಹಾಗೂ ಮೂರನೇ ವಾರ್ಡ್ನಲ್ಲಿ ಹೆಚ್ಚಾಗಿ ಖಾಸಗಿ ಕಂಪನಿಗಳಿಗೆ ಹೋಗುವಂತಹ ಕಾರ್ಮಿಕರಿದ್ದಾರೆ. ಅವರು ಎಲ್ಲೆಂದರಲ್ಲಿ ಕಸವನ್ನ ಸುರಿತಾ ಇದ್ದಾರೆ. ಅವರಿಗೆ ಅರಿವನ್ನ ಮೂಡಿಸಬೇಕಾಗಿದೆ ಅಂತ ಹೇಳಿದ್ರು. ಕೊಡಿಗೇಹಳ್ಳಿ ಗ್ರಾಮ ಪಂಚಾಯಿತಿ ಒಂದು ಪಾಲನಜೋಗಿಹಳ್ಳಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಿ, ತ್ಯಾಜ್ಯ ವಿಲೇವಾರಿ ಸ್ಥಳಾಂತರಕ್ಕೆ ಶೀಘ್ರ ಕ್ರಮವನ್ನ ಕೈಗೊಳ್ಳಲಿ, ಜನತೆಯ ಆರೋಗ್ಯ ಕಾಪಾಡಲಿ, ಜೊತೆಗೆ ಚರಂಡಿ ದುರಸ್ತಿಯನ್ನ ಮಾಡಿ ಸ್ವಚ್ಛತೆಗೆ ಮೊದಲು ಒಂದು ಮೊದಲ ಆದ್ಯತೆ ನೀಡಬೇಕು ಅಂತ ನಾಗರಿಕರು ಆಗ್ರಹಿಸಿದ್ದಾರೆ.
ಇದೆ ನಮ್ಮದು ಕಸದ ಮನೆ ಮುಂದೆ ಕಸ ಹಾಕ್ತಾರೆ, ಮನೆ ಮುಂದೆ ತೊಗೊಂಬಂದು. ಪಬ್ಲಿಕ್ಕಿಗೆ ಕೇಳಿದೆ, ಪಬ್ಲಿಕ್ ಕೇಳ್ತಾರೆ, ಬೀದಿಯವ್ರು ಹೇಳ್ತಾರೆ, ವಾರಕ್ಕೆ ಒಂದು ಸರಿ ಗಾಡಿ ಬರುತ್ತೆ, ಏನಾಗಬೇಕು ಅಣ್ಣ ಅಂತ ಪಬ್ಲಿಕ್ ಅವರು. ಗಾಡಿ ಡೈಲಿ ಬರೋಲ್ಲ, ಕಸ ಎಲ್ಲ ತೊಗೊಂಬಂದು ಇಲ್ಲಿ ನಮ್ಮ ಅಂಗಡಿಗಳ ಮುಂದೆ ಹಾಕ್ತಾರೆ. ಈ ನಮ್ಮ ಅಂಗಡಿ ಬಾಡಿಗೆ ಕೊಟ್ಟಿದ್ವಿ, ಬಾಡಿಗೆ ಅಂಗಡಿ ಖಾಲಿ ಮಾಡ್ಕೊಳೋದು.
ಹ್ಞೂ
ಅವರು ಕಾಯಿಲೆ ಬಂದು ಮನೆ ಓನರ್ ಕಾಯಿಲೆ ಆಗಿ ಮೊನ್ನೆ ಕಂಪ್ಲೇಂಟ್ ಮಾಡಿ ಎಲ್ಲ ಮಾಡಿ ನಾವು ವಿಡಿಯೋ ಮಾಡಿ ಹಾಕಿದ್ವಿ.
ಹ್ಞೂ
ಏನು ಮಾಡಿದ್ರು ವಾರಕ್ಕೆ ಒಂದು ಸರಿ ಎರಡು ಸರಿ ಗಾಡಿ ಬರುತ್ತೆ ಅಷ್ಟೇ. ಸಿಕ್ಕಾಪಟ್ಟೆ ಸಮಸ್ಯೆ, ಕಸ ಎಲ್ಲ ಎಲ್ಲೆಲ್ಲೋ ಇರೋ ತೊಗೊಂಬಂದು ಕಸ ಎಲ್ಲ ಇಲ್ಲೇ ಹಾಕ್ತಾರೆ. ಏನು ಹೇಳ್ದೆ ಏನು ಹೇಳ್ತಾರೆ ಅಂದರೆ you have no to ask ಅಂತ. ಯಾಕಂದರೆ ರೋಡಿಂದ ಇದ್ ಕಡೆ ನಾವಿದ್ದೀವಿ, ರೋಡಿಂದ ಹತ್ತು ಕಡೆ ಮನೆ ಐತಂತೆ, ಅದಕ್ಕೆ ಯಾರು ಕೇಳೋ ಹೈಡ್ಸಿಲ್ಲ ಅಂತ. ಇವಾಗ ಕಸದ ಗಾಡಿಯವ್ರಿಗೆ ಲಾಸ್ಟ್ ಟೈಮು ಹೇಳಿ ಏನೋ ಮಾಡಿ ಎತ್ಸಿದ್ವಿ ನೋಡಿ. ತಿರ್ಗಾ ಬರೀ ಎಂಟು ದಿವಸದಲ್ಲಿ ಇಷ್ಟು ಕಸ ತುಂಬೋದೆ, ಬರೀ ಎಂಟು ದಿವಸದಲ್ಲಿ, ಒಂದೆರಡು ದಿವಸ ಅಲ್ಲ, ತಿಂಗಳಲ್ಲ, ದಸರಾ ಟೈಮಲ್ಲಿ ತುಂಬಿ ಮೊನ್ನೆ ಇರ್ತದೆ ಕಸ.
ಹ್ಞೂ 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 ಹಂಗಾರೆ ಡೈಲಿ ಗಾಡಿ ಬರ್ತಾ ಇಲ್ವಾ?
ಇದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೈತೆ.
ಎರಡು ದಿವ್ಸಕ್ಕೆ ಒಂದ್ಸರಿ, ಮೂರು ದಿವ್ಸಕ್ಕೆ ಒಂದ್ಸರಿ ಬರ್ತಾ ಅಂತ ಹೇಳ್ತಾರೆ.
ಹ್ಞೂ.
ಅದು ಸಂಧಿಗಳಲ್ಲಿ ಬರಲ್ಲ ಅಂತ. ಆ ಸಂಧಿಗಳು ಬರ್ತೀವಿ, ಮನೆಯೆಲ್ಲ ಇಲ್ಲಿ ತೊಗೊಂಬಂದು ಇಲ್ಲಿ ತುಂಬ್ತಾ ಕಸ ಎಲ್ಲ.
ಮನೆ ಮನೆಗೂ ಬರಬೇಕು ಕಸದ ಗಾಡಿ.
ಮನೆ ಮನೆ ಮುಂದೆ ಬರಬೇಕು.
ಹಾಂ.
ಮನೆ ಮುಂದೆ ರೋಡಲ್ಲಿ ಬಂದರೆ ಸಾಕು.
ಹ್ಞೂ.
ಮನೆ ಮುಂದೆ ಬರೋಕ್ಕೇನಿಲ್ಲ, ಬೀದಿಯಲ್ಲಿ ಹಿಂಗೆ ಬಂದರೆ ಎಲ್ಲ ತೊಗೊಂಬಂದು ಹಾಕ್ತಾರೆ.
ಹ್ಞೂ.
ಗಾಡಿ ಎರಡು ದಿವ್ಸಕ್ಕೆ ಒಂದ್ಸರಿ ಬಂದು ಏನು ಲಾಸ್ ಆಗಲ್ಲ ನೋಡಿ. ವಾರಕ್ಕೊಂದು
ಸರ್ಕಾರಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ ಕಸದ ಕಡಿವಾಣಕ್ಕೋಸ್ಕರ.
ಆ ಈಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೈತೆ. ಕಾಯಿಲೆಗಳು ಹೇಳ್ಕೊಳಕ್ಕಾಗಲ್ಲ. ಯಾವ ಮನೆ ನಾಯಿ ತೊಗೊಂಬಂದು, ಸತ್ತೋಗಿರೋ ನಾಯಿ ಹೇಳ್ಕೊಂಬಂದು ಹಾಕ್ಬಿಟ್ಟು ಹೋಗಿದ್ದ, ಕಾಸು ಕೊಟ್ಟು ಎತ್ತಿದ್ವಿ.
ಹ್ಞೂ.
ಇದು ಇದರಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೈತೆ. ಪಂಚಾಯತಿ ಕಡೆಗೆ ಒಂದು ನಮ್ಮ ಕಡೆಯಿಂದ ಒಂದು ಆ- ಇದು ವಿನಂತಿ ಏನಂದರೆ, ದಯವಿಟ್ಟು ಇದು ಸೊ ಏನಾದರೂ ಇದಕ್ಕೊಂದು ಸಮಸ್ಯೆಗೆ ಪರಿಹಾರ ಮಾಡಿದ್ರೆ ತುಂಬ ಚೆನ್ನಾಗುತ್ತೆ ಅಂತ ಒಂದು ವಿನಂತಿ.
ಹ್ಞೂ.